AB de Villiers ಅಬ್ಬರಕ್ಕೆ ಪಾಕಿಸ್ತಾನ ಧೂಳಿಪಟ. ಫೈನಲ್ನಲ್ಲಿ ಗೆದ್ದು ಬೀಗಿದ south Africa. South Africa ತಂಡ ಚಾಂಪಿಯನ್ಸ್ ಆಗಿದ್ದಾರೆ. ಅದಕ್ಕೆ ಕಾರಣ ABD. Africa versus Pakistan final match ಆಗಿತ್ತು. ಫೈನಲ್ ಮ್ಯಾಚ್ನಲ್ಲಿ ಪಾಕಿಸ್ತಾನ್ ತಂಡವನ್ನು ಧೂಳಿಪಟ ಮಾಡಿದ್ದು ನಮ್ಮ AB de Villiers ಅವರು. south africa ತಂಡ ಚಾಂಪಿಯನ್ಸ್ ಆಗಿದ್ದಾರೆ. ವರ್ಲ್ಡ್ ಚಾಂಪಿಯನ್ಸ್ ಲೀಗಲ್ಲಿ ಬೆಂಕಿ ಅಂತಲೇ ಹೇಳ್ಬೋದು. ಮೊದಲು ಬ್ಯಾಟಿಂಗ್ ಮಾಡಿದ್ದು ಪಾಕಿಸ್ತಾನ ತಂಡ 197 ಹೊಡಿತಾರೆ. ಉತ್ತರವಾಗಿ ಹೊಡೆದಿದ್ದು AB de Villiers ಅವರ ತಂಡ south Africa champions. South Africa ತಂಡ ಸೂಪರ್ ಆಗಿ ಆಡಿ 16.5 ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. AB de Villiers ಅವರು 60 ಬಾಲ್ಗೆ 120 ರನ್ ಹೊಡೆದು not out ಆಗಿ ನಿಲ್ತಾರೆ. 7 ಸಿಕ್ಸರು, 12 ಫೋರು ABD ಬ್ಯಾಟ್ನಿಂದ ಬಂದಿದೆ. ಈ ಒಂದು ಲೀಗಲಿ ABD ಅವರು ಹೊಡೆದಿರೋದು 3 ಸೆಂಚುರಿ, ಒಂದು ಇಂಗ್ಲೆಂಡ್ ವಿರುದ್ಧ, ಒಂದು ಆಸ್ಟ್ರೇಲಿಯಾ ವಿರುದ್ಧ, ಒಂದು ಫೈನಲ್ನಲ್ಲಿ 3 ಸೆಂಚುರಿ. ಕ್ರೇಜಿ ಆಗಿತ್ತು ಗುರು. south africa ತಂಡ ಚಾಂಪಿಯನ್ಸ್ ಆಗಿದ್ದಾರೆ. ಈ ಒಂದು ಟೀಮ್ನ ಲೀಡ್ ಮಾಡಿದ್ದು ನಮ್ಮ ABD. ABD ಅವರ ತಂಡ ಕಪ್ ಎಲ್ಲೂ ಕೂಡ ಗೆದ್ದಿಲ್ಲ. ಈ ಒಂದು ವರ್ಲ್ಡ್ ಚಾಂಪಿಯನ್ಸ್ ಲೀಗಲ್ಲಿ ಗೆದ್ದಿದ್ದು ಸಖತ್ ಅಂತ ಹೇಳ್ಬೋದು. ABD ಅವರಿಗೆ ಪ್ಲೇಯರ್ ಆಫ್ the match ಕೂಡ ಸಿಕ್ತು, ಪ್ಲೇಯರ್ ಆಫ್ the series ಕೂಡ ಸಿಕ್ತು. ABD ಅವರ ಮುಖದಲ್ಲಿ ಮಂದಹಾಸ, RCB ಅಭಿಮಾನಿಗಳಿಗೆ ಫುಲ್ ಖುಷಿ. 2025ಲಿ RCB ಕೂಡ ಗೆದ್ದಿದೆ, south Africa world test championship ಗೆದ್ದಿದೆ. south africa legends ತಂಡ ಚಾಂಪಿಯನ್ ಆಗಿದ್ದಾರೆ. ABD ನೇತೃತ್ವದಲ್ಲಿ ಬೆಂಕಿ ಅಂತ ಹೇಳ್ಬೋದು. ABD ಆರ್ಭಟಕ್ಕೆ ಪಾಕಿಸ್ತಾನ ಧೂಳಿಪಟ, south africa ತಂಡ ಚಾಂಪಿಯನ್ಸ್ ಆಗಿದ್ದಾರೆ.